ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹನಮಾಪುರ ಗ್ರಾಮದಲ್ಲಿ ಬಡ ಕುಟುಂಬಕ್ಕೆ ಬೇಕಿದೆ ಸಹಾಯದ ಕಾಯಕಲ್ಪ. ಇತ್ತ ಸುಮಾರು ಹತ್ತು ವರ್ಷಗಳಿಂದ ಕಿಡ್ನಿ ವೈಫಲ್ಯಕ್ಕೆ ತುತ್ತಾಗಿ ಚೇತರಿಕೆ ಕಾಣದ ಕೂಸು. ಇನ್ನೊಂದೆಡೆ ಓದಿ ಪೊಲೀಸ್ ಹಾಗೂ ಕನಸು ಹೊತ್ತು ವಾರದಲ್ಲಿ ಎರಡು ದಿನ ಶಾಲೆ ಹಾಗೂ ಉಳಿದ ದಿನ ಕೂಲಿ ಕೆಲಸಕ್ಕೆ ಹೋಗಿ ತಂದೆ ತಾಯಿ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿರುವ ಸಹೋದರನನ್ನ ಸಾಕುವ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿರುವ ಮಗಳು. ದುಡಿದು ತಿನ್ನಲು ತುಂಡು ಭೂಮಿ ಇಲ್ಲ, ಸರಿಯಾದ ಮನೆಗೂ ದಿಕ್ಕಿಲ್ಲದಂತಾದ ದುಸ್ಥಿತಿ. ದಿನಾಲೂ ಕಿತ್ತು ತಿನ್ನುವ ಬಡತನದ ಮಧ್ಯೆ ರಾಜ್ಯ ಸರ್ಕಾರ ನೀಡುತ್ತಿರುವ ಅಕ್ಕಿಯಲ್ಲೇ ಹಸಿವು ನೀಗಿಸಿಕೊಳ್ಳುತ್ತಿರುವ ಜೀವಗಳ ಸಂಕಷ್ಟದ ಕರುಣಾಜನಕದ ಕತೆ ಇದು. ಕೂಲಿನಾಲಿ ಮಾಡಿ ತನ್ನ ಮಗನ ಆರೋಗ್ಯಕ್ಕಾಗಿ ಇಲ್ಲಿಯವರೆಗೆ ಆರರಿಂದ ಏಳು ಲಕ್ಷ ಆಸ್ಪತ್ರೆಗೆ ಖರ್ಚು ಮಾಡಿದ್ದೀನಿ. ಈಗ ವೈದ್ಯರು ಕಿಡ್ನಿ ಆಪರೇಷನ್ ಹೇಳಿದ್ದಾರೆ. ನನಗೆ ಜೀವನ ಸಾಕಾಗಿ ನೇಣು ಹಾಕಿಕೊಳ್ಳುವ ಪರಿಸ್ಥಿತಿಗೆ ಕಾಲಚಕ್ರ ನಮ್ಮನ್ನ ದೂಡಿದೆ. ದಯವಿಟ್ಟು ನನ್ನ ಮಗನನ್ನ ಉಳಿಸಿಕೊಡಿ ಎಂದು ಅಂಗಲಾಚುತ್ತಿರುವ ತಂದೆಯ ನೋವಿನ ಮಾತುಗಳು ಒಂದೆಡೆಯಾದ್ರೆ, ಇತ್ತ ಕಣ್ಣೇ ಕಾಣದ ಜೀವದ ಮಾತುಗಳು ಎಂತವರ ಕಣ್ಣಲ್ಲೂ ನೀರು ತರಿಸುವಂತಿವೆ.
ಏನಿಲ್ಲ ಸರ್, ನಾವು ಹುಟ್ಟಿ ಅಲ್ಲಿ ಹಿಡ್ಕೊಂಡು ಇಲ್ಲಿವರೆಗೆ ತನಕ ಗಂಡಸು ಮಕ್ಕಳದ ಈ ನಮೂನಿ ಪೊಸಿಷನ್ಲಿ ನಾ ಬಂದು ನನ್ನ ಹೆಸರಲ್ಲಿ ಜಮೀನು ಇಲ್ಲ, ಏನೂ ಇಲ್ಲ. ಒಬ್ಬ ಮಗ ನೋಡಿದ್ರೆ ಹುಚ್ಚಿದ್ದಂಗೆ ಅದಾನ ರೀ, ಒಬ್ಬ ಮಗ ಅಂಕರ್ ಲೋಜ್ ಅದಾನ ರೀ. ಈಗ ಅವತ್ತನ ದವಾಖಾನೆ ನನ್ನ ಖರ್ಚು ನೋಡ್ಬೇಕಾದ್ರೆ ನನ್ನ ಕೈಲಿ ಸಾಧ್ಯ ಆಗಿಲ್ಲ ರೀ ಸರ್. ಈಗ ಒಬ್ಬ ಮಗನ ಹಿಡ್ಲಾಕ ಸಾಲಿ ಕೂಲಿ ಕಳ್ಸ ಕೂಲಿ ಕಳ್ಸ್ಬೇಕಾದ್ರೆ ಕೂಲ್ದಾಗ ಹುಡುಗರಿಗೆಲ್ಲ ಕಲ್ಲು ಒಕ್ಕತ್ ನಿಂದಿರ್ತಾನೆ ರೀ ಅಲ್ಲಿ. ಅವರು ಬಂದ ನನಗೆ ಬಂದು ಮನ್ಯಾಗ ನಾ ನನಗೆ ಬಂದು ಹೇಳ್ತಿರ್ತಾರೆ, ಏ ನಿನ್ನ ಮಗನ ಕೂಲಿ ಕಳಿಸ್ಬೇಡಪ್ಪ, ನನ್ನ ಮಗ ಕಲ್ಲು ಒಗಿಲತ್ತಾನಪ್ಪ ಅಂತಂದು ಹೇಳ್ತಿರ್ತಾರೆ. ಅದ್ರ ದುಃಖಕ್ಕಾಗಿ ಮನ್ಯಾಗ ಇಟ್ಕೊಂಡು ಕೂತ್ರೆ ಮನ್ಯಾಗ ಮನೆಯಲ್ಲಿ ಸಗಟ ಮನ್ಯಾಗ ಸರಿಯಾಗಿ ನಿಲ್ಲುವುದಿಲ್ಲ, ಊಟ ಮಾಡೋದಿಲ್ಲ, ಯಾರಿಗೆ ಯಾರಿಗೆ ಕಲ್ಲು ಒಕ್ಕತ್ ಮಾಡ್ಕೊತ ಹಿಂಗೆ ಮಾಡ್ಕೊತ ಜೀವನ ಮಾಡ್ತಾರೆ.
ಈಗ ಅಡಿಗೆ ಅದು ಯಾರು ಮಾಡ್ತಾರೆ?
ಅಡುಗೆ ಯಾರು ನಮ್ಮ ಹೆಂಗಸರು ಮಾಡ್ತಾರೆ, ಹಸಿ ಬಿಸಿನೂ ಮಾಡ್ತಾರೆ, ಒಂದಿನ ಮಗಳು ಮಾಡ್ತಾಳೆ, ಒಂದಿನ ನಮ್ಮ ಹೆಂಗೆ ಕುಟುಂಬನೂ ಮಾಡ್ತಾರೆ ರೀ.
ಈಗ ಹುಡುಗಿ ಶಾಲಿಗೆ ಹೋ ಶಾಲಿಗೆ ಹೋಗಿ
ಹುಡುಗಿ ಸಾಲಿಗೆ ಹೋದ್ಮೇಲೆ ನಮ್ಮ ಹೆಂಗೆ ಹೆಣ್ಮಕ್ಳು ಮಾಡ್ತಿರ್ತಾರೆ. ಅದು ಏನು ಮತ್ತು ಇನ್ನು ಹೆಂಗೆ ಮಾಡ್ತಾರೆ ಹಂಗೆ ತಿನ್ಬೇಕಾಗ್ತದೆ ರೀ.
ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಹುಡುಗಿ.
ಹುಡುಗಿ ಒಂದಿನ ಒಂದಿನ ಹೋಗ್ತಾಳೆ ರೀ, ಎರಡು ದಿನ ಹೋಗ್ತಾಳೆ ರೀ, ಒಂದಿನ ಸಾಕು ಕೂಲು ನಿಂದಿರ್ತಾಳೆ ರೀ. ಮತ್ತು ವಾರದಾಗ ಅದನ್ನು ತಪ್ಪಿಸ ಕೂಲು ಬಿಡಂಗೆ ಮೇಳಂಗಿಲ್ಲ ರೀ. ಆಕಿದು ಒಂದು ಗಿರ ಐತೆ ರೀ, ಒಂದು ಏನಾರು ಆಕಿದು ಒಂದು ಪ್ರಯೋಜನ ಮಾಡ್ಬೇಕು ಅನ್ನೋದು ಆಕೆಯಲ್ಲಿ ಐತಿ. ಒಂದು ತಾಯಿ ತಂದೆನ ಬದುಕಿಸ್ಬೇಕು, ನಾನು ಸರ್ವಿಸ್ ಹಿಡಿಬೇಕು, ಮಾಡ್ಬೇಕು ಅನ್ನೋದು ಐತಿ ಕೆಪಾಸಿಟಿ ಕರೆ ರೀ. ನಮ್ಮ ಕೈಯಾಗ ದುಡ್ಡು ಇಲ್ದಕ್ಕಾಗಿ ಆಕಿನ ಕಲ್ಸೋದ ನಾವು ಮಾಡೋದ ನಮ್ಮ ಕೈಲಿ ಅಸಾಧ್ಯ ಆಗೋತಾಗೈತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಗಣಪತಿ ರಾಯಪ್ಪ.
ನನಗೆ ಕಣ್ಣು ಕಾಣಿಸೋದಿಲ್ಲ, ಮಗಳ ಸಹಾಯದಿಂದ ಅಡಿಗೆ ಮಾಡ್ತೀನಿ. ಇತ್ತ ಮಗಳಿಗೆ ಓದಿಸೋಕೆ ಆಗದೆ ನಮ್ಮ ಕಷ್ಟದ ಬುತ್ತಿ ದೇವರಿಗೆ ಪ್ರೀತಿ ಎಂಬಂತೆ ಬದುಕು ಸಾಗಿಸ್ತಾ ಇದ್ದೇವೆ. ದಯವಿಟ್ಟು ನನ್ನ ಮಗನನ್ನ ಉಳಿಸಿಕೊಡಿ ಎಂದು ಕಣ್ಣೀರಿಡುತ್ತಿರುವ ತಾಯಿ. ನಿಜಕ್ಕೂ ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಕರುಳು ಕಿತ್ತು ಬರುತ್ತೆ.
ಹೌದ್ರಿ ಅಂತ ಒಂದು ಹುಡುಗ ಐತ್ರಿ, ಎರಡು ಹುಡುಗರು ಅದಾವ್ರಿ. ಮುಂದೆ ಹುಡುಗ ಆಪ್ರೇಷನ್ ಮಾಡಿಸ್ಬೇಕಾಗೈತ್ರಿ, ಹತ್ತು ಲಕ್ಷ ರೂಪಾಯಿ ಖರ್ಚು ಹೇಳ್ಯಾರ ರೀ. ನಾಲ್ಕು ಮಂದಿ ಅಂಗವೈಕಲ್ರು ಅದಾವ್ರಿ ನಾವು. ಮುಂದೆ ನಂಗೆ ಕಣ್ಣು ಕಾಣ್ಸುದಿಲ್ಲ ರೀ. ಅಡಿಗೆ ಹಸಿ ಬಿಸಿ ಅಡ್ಗೆ ಮಾಡಿದ್ರೂ ತಿನ್ಕೋತ ಇರ್ತಿರ್ತಾರೆ ರೀ. ಮತ್ತು ಈ ಸದ್ಯದಾಗ ನಮ್ಮ ಜೀವನ ನಡಿಬೇಕಾದ್ರೆ ರೀ ನನಗೆ ಇರ್ಲಾಕ ಒಂದು ಆಸ್ರ ಬೇಕು ರೀ. ಮುಂದೆ ಕೂಸಿನ ಆಪ್ರೇಷನ್ ಒಂದು ಆಗ್ಬೇಕು ರೀ ಸರ ಅಂತ ಹಿಂಗೆ ಅಂತ ಕಿಶನ್ ಇಲ್ರಿ, ಒಟ್ಟನ ಕಣ್ಣು ಕಾಣ್ಸಲ್ಲ ರೀ. ಮತ್ತು ಪೋರಿ ಒಂದು ಪೋರ್ ಐತ್ರಿ, ಎರಡು ದಿವ್ಸ ಸಾಲಿ ಹೋಕಾರಿ, ನಾಲ್ಕು ದಿವ್ಸ ದಗದಕ್ಕೆ ಹೋಗಿ ನಮ್ಮ ಹೊಟ್ಟೆ ತುಂಬಿಸ್ತಾರೆ. ನಮ್ಮಲ್ಲಿ ದುಡಿಯೋರಂತೂ ಯಾರೂ ಇಲ್ರಿ. ಮತ್ತು ನಮ್ಮ ಹೊಟ್ಟೆ ನಡ್ಸೋದು ಹೆಂಗೆ ರೀ ಸರ್? ಅಂದ್ ನಾವೆಲ್ಲ ಉಪವಾಸ ಬೇಕಾಗ್ತೈತೆ ರೀ ಸರ್. ರೇಷನ್ ಅಟ್ ಕೊಡ್ತಾರಲ್ಲ, ಅಕ್ಕಿ ತೊಗೊಂಡ್ ಬರೀ ಅಕ್ಕಿ ತಿಂದು ತಿಂದು ಕುಂಡ್ರದ್ರಿ ಸರ್. ಮತ್ತು ಮ್ಯಾಲಿಂದ ರೀ ಶಾಂತಿ ನಡಿಬೇಕಲ್ಲ. ಆ ಪೋರ್ ಆಟ ತರ್ತೈತ್ರಿ, ಒಂದು ನೂರು ದೋನ್ಶೆ ತರ ಅಂತ್ರಿ. ಅಟ್ ಸಂತೆ ಮಾಡ್ಕೊಂಡ್ ಬರುದ್ರಿ, ಅಟ್ ತಿನ್ನೋದು, ಯಾರಿಗೆ ಕೊಟ್ಟದು ಬಿಟ್ಟದು, ಅರ್ಬಿ ಹಾಕೊಳ್ಳೋದು, ಹಿಂಗೆ ಜೀವನ ಟೈಮ್ ಪಾಸ್ ಮಾಡ್ಕೊತ ಹೊಂಟೋದು ರೀ.
ನಿಮ್ಮ ಹೆಸರು ರೀ?
ಸವಿತಾ ಗಣಪತಿ ಪೂಜಾರಿ.
ಕಷ್ಟದಲ್ಲಿರುವ ಈ ಕುಟುಂಬಕ್ಕೆ ನೆರವು ನೀಡಬೇಕು ಅನ್ನುವವರು ಅಕೌಂಟ್ ನಂಬರ್ ಎಂಟು ಒಂಬತ್ತು ಒಂದು ಸೊನ್ನೆ ಐದು ಒಂಬತ್ತು ಸೊನ್ನೆ ಐದು ಒಂದು ಎಂಟು ಎರಡು, I F S C number K V G B triple zero two double zero seven ಇಲ್ಲಿಗೆ ಹಣವನ್ನು ಸಂದಾಯ ಮಾಡಬಹುದಾಗಿದೆ. Irannaganachari, T V twenty Kannada news, Athani.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.